Hi all, welcome back to my channel. ಇವತ್ತು ನಾಗರಪಂಚಮಿ ಹಬ್ಬ. ಸೊ ನಾವೆಲ್ಲ ಊರಿಗೆ ಬಂದಿದ್ವಿ. ನಮ್ಮೂರು ಬಂದು ಕಡೂರು, ನನ್ನ ಹಸ್ಬೆಂಡ್ ಮನೆ ಊರು. ಸೊ ಬೆಳಗ್ಗೆನೇ ಬೇಗ ಪೂಜೆ ಎಲ್ಲ ಮಾಡಿ ಮನೇಲಿ ನಾವು ತೋಟಕ್ಕೆ ನಾಗರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾಯಿದ್ವಿ. ಸೊ ಮನೆಯಿಂದ ನಮ್ಮ ತೋಟ ಬಂದು ಒಂದು ಟೆನ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಸೊ ತೋಟಕ್ಕೆ ಎಲ್ಲರೂ ಹೋಗಿದ್ವಿ. ನಮ್ಮ ಫ್ಯಾಮಿಲೀಲಿ ಒಂದು ಫಿಫ್ಟೀನ್ ಟು ಸಿಕ್ಸ್ಟೀನ್ ಮೆಂಬರ್ಸ್ ನಾವೆಲ್ಲ ಇದ್ದೀವಿ. ನಮ್ಮದು ಬಂದು ಜಾಯಿಂಟ್ ಫ್ಯಾಮಿಲಿ. ಸೊ ಎಲ್ಲರೂ ಒಟ್ಟಿಗೆ ಹೋಗಿ ಪ್ರತಿ ವರ್ಷವೂ ಮಿಸ್ ಮಾಡ್ದೇ ಇಲ್ಲಿ ನಾಗರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಬರ್ತೀವಿ. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಈ ಸಲ ಫೆಸ್ಟಿವಲ್ಗೆ ಬಂದಿದ್ದರು. ಸೊ ಒಂದು ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಯಿತು, ಪೂಜೆನೂ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಇದ್ದು ಸ್ವಲ್ಪ ಊಟ ಎಲ್ಲ ಮಾಡಿ ನೆಕ್ಸ್ಟು ನಾವು ಆನ್ the way ಹೋಗ್ತಾ ಇಲ್ಲಿ ಒಂದು ಶಿವ ಟೆಂಪಲ್ ಇತ್ತು. ಸೊ ಚಂದ್ರಮೌಳೇಶ್ವರ ಅಂತ. ಈ ದೇವ್ರಿಗೆ ನಮ್ಮ ಹಸ್ಬೆಂಡ್ ಮನೆಯವರು ತುಂಬಾ ನಡ್ಕೊತಾರೆ. ಸೊ ಈ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ನೆಕ್ಸ್ಟ್ ಡೇ ನಾವು ಶ್ರಾವಣ ಶನಿವಾರ ಮೊದಲನೇ ವಾರ ಆಗಿರೋದ್ರಿಂದ ದಾಸಪ್ಪಗೆ ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಸೊ ಮನೇಲಿ ಎಲ್ಲರೂ ಇದ್ದಿದ್ದರಿಂದ ಪೂಜೆ ಎಲ್ಲ ಚೆನ್ನಾಗೇ ಅವತ್ತೂ ಕೂಡ ಆಯಿತು. ಸೊ ಪೂಜೆ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆ ದೇವರ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ನಮ್ಮ ಅತ್ತೆ, ನನ್ನ ನಾದಿನಿ ಎಲ್ಲರೂ ಬೇಗನೆ ಹೊರಟಿದ್ರು. ಸೊ ನಾವು ಸ್ವಲ್ಪ ಹೋಗೋದು ಲೇಟ್ ಆಯಿತು. ಯಾರೋ ಒಬ್ಬರು ಬರ್ತೀನಿ ಅಂತ ಹೇಳಿದರು. ಸೊ ಅವ್ರನ್ನೂ ಪಿಕಪ್ ಮಾಡಿ ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಒಂದು ಫೈವ್ ಟೆನ್ ಮಿನಿಟ್ಸ್ ಆಯಿತು. ಸೊ ಇದು ಲಕ್ಷ್ಮೀ ದೇವಿ ನಮ್ಮ ಮನೆ ದೇವರು ದೇವಸ್ಥಾನ. ಸೊ ಶ್ರಾವಣ ಮಾಸದಲ್ಲಿ ನಾವು ಯಾವುದಾದ್ರೂ ಒನ್ ಡೇ ಹೋಗಿ ಅಲ್ಲಿ ದೇವ್ರಿಗೆ ಮಡ್ಲಕ್ಕಿ ಪೂಜೆ ಎಲ್ಲ ಕೊಟ್ಟು ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಹಾಕಿಸಿ ಬರ್ತೀವಿ. ಸೊ ನೋಡಿ, ಇದು ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಇದೆ ಲಕ್ಷ್ಮೀ ದೇವರು, ತುಂಬಾ ಚೆನ್ನಾಗೇ ಕಾಣಿಸ್ತಾ ಇತ್ತು ಇವತ್ತು. ಸೊ ನಾವು ಪೂಜೆ ಎಲ್ಲ ಮುಗಿಸಿ ನಿಂಬೆಹಣ್ಣು ದೀಪನೂ ಹಚ್ಚಿ, ನಾನು, ನನ್ನ ನಾದಿನಿ ಮತ್ತು ನಮ್ಮ ಅಕ್ಕ ಒಬ್ಬರಿದ್ದರು. ಸೊ ಎಲ್ಲರೂ ನಿಂಬೆಹಣ್ಣು ದೀಪ ಎಲ್ಲ ರೆಡಿ ಮಾಡಿಕೊಂಡು ನಿಂಬೆಹಣ್ಣು ದೀಪನ ಹಚ್ಚಿ ನೆಕ್ಸ್ಟ್ ನಾವು ಅಡುಗೆ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಸೊ ನಾವು ಮನೇಲೇ ತರಕಾರಿ ಏನೇನು ಬೇಕೋ ಅದೆಲ್ಲ ಕಟ್ ಮಾಡಿಕೊಂಡು ಬಂದಿದ್ವಿ. ಇಲ್ಲಿ ಒಂದು ಲೈಕ್ ಚಿಕ್ಕದು ರೂಮ್ ಥರ ಏನೋ ಇತ್ತು ಅಡುಗೆ ಮಾಡೋದಕ್ಕೆ ಅಂತ. ಸೊ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಾವೆಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ವಿ. ಇಲ್ಲಿ ನಮ್ಮ ಲಾಸ್ಟ್ ಅತ್ತೆ ಮತ್ತು ನಾದಿನಿ ಎಲ್ಲರೂ ಇಲ್ಲಿ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ವಿ. ಸೊ ಅಡುಗೆ ಎಲ್ಲ ಆದಮೇಲೆ ಊಟ ಮಾಡಿ, ಸೊ ಊಟ ಎಲ್ಲ ಮಾಡಿಕೊಂಡು ನಾವು ನೆಕ್ಸ್ಟು ಹೇಮಗಿರಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನಾನು ಆಲ್ಮೋಸ್ಟ್ ತ್ರೀ ಇಯರ್ಸ್ ಮುಂಚೆ ನನ್ನ ಮದುವೆ ಆಗಿದ್ದು ಹೊಸದ್ರಲ್ಲಿ ಆ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಇನ್ನೇನು ನಿಯರ್ ಬೈ ಇದ್ದೀವಲ್ಲ, ಹೋಗ್ಬಿಟ್ಟು ಬರೋಣ, ಆ ದೇವಸ್ಥಾನಕ್ಕೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ.
ಬಟ್ ಅಲ್ಲೋದ್ಮೇಲೆ ಯಾರೂ ಕೂಡ ಬೆಟ್ಟ ಹತ್ತೋಕ್ಕೆ ಮುಂದೆ ಬರಲಿಲ್ಲ. ನಾನು, ನನ್ನ ಹಸ್ಬೆಂಡ್, ನನ್ನ ನಾದಿನಿ ಮತ್ತು ಅವ್ರ ಹಸ್ಬೆಂಡು, ನನ್ನ ಮಗ, ಇಷ್ಟು ಜನ ಬೆಟ್ಟ ಹತ್ಕೊಂಡು ಹೋದ್ವಿ. ಬಟ್ ನಾವು ಹೋಗೋಷ್ಟರಲ್ಲಿ ಫೋರ್ ತರ್ಟಿ ಆಗಿತ್ತು. ಟೆಂಪಲು ಕೂಡ ಕ್ಲೋಸ್ ಆಗಿತ್ತು. ಔಟ್ಸೈಡೇ ನಾವು ದೇವ್ರಿಗೆ ಪೂಜೆ ಎಲ್ಲ ಮಾಡಿಕೊಂಡು ಸ್ವಲ್ಪ ಅಲ್ಲಿ ಫೋಟೋಸು ಮತ್ತು ವ್ಯೂ ಎಲ್ಲ ಎಂಜಾಯ್ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಅದಾದಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೆಟ್ಟನ ಇಳಿದ್ವಿ. ಸೊ ಇಳಿದ್ಮೇಲೆ ಮನೆಗೆ ಆಲ್ಮೋಸ್ಟ್ ನಾವು ರೀಚ್ ಆಗೋಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ಸೊ ಇದು ನನ್ನ ಎಸ್ಟರ್ಡೇ ಆ್ಯಂಡ್ ಇವತ್ತಿನ ವ್ಲಾಗ್ ಆಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.